ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನೀವು ಇಷ್ಟಪಟ್ಟಂಥ ಹುಡುಗ ಹುಡುಗಿ, ಸ್ತ್ರೀ ಪುರುಷ, ಗಂಡ ಹೆಂಡತಿ ಇವರನ್ನು ನಿಮ್ಮಂತೆ ನೀವು ಹೇಗೆ ವಶೀಕರಣವನ್ನು ಮಾಡ್ಕೋಬೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಬನ್ನಿ. ಈ ಒಂದು ಸರಳ ಹಾಗೂ ಬಲಿಷ್ಠವಾದಂಥ ವಶೀಕರಣ ತಂತ್ರವನ್ನು ನೀವು ನೋಡಿ, ಇದು ನಿಮಗೆ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಇದಕ್ಕಿಂತ ಮುಂಚೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಮ್ಮ ಗುರುಜಿ ನಂಬರ್ಗೆ ನೀವು ಕೂಡಲೇ ಕಾಲ್ ಮಾಡಿದರೆ ನಮ್ಮ ಗುರೂಜಿ ದೈವಶಕ್ತಿ ಆರಾಧನೆ ಮೂಲಕ ನಿಮ್ಮ ಯಾವುದೇ ರೀತಿಯ ಕಠಿಣ ಗುಪ್ತ ಸಮಸ್ಯೆಗೂ ಸೂಕ್ತ ರೀತಿಯಲ್ಲಿ ಪರಿಹಾರವನ್ನು ಸೂಚಿಸ್ತಾರೆ. ಒಮ್ಮೆ ಈ ಒಂದು ನಂಬರ್ಗೆ ಕಾಲ್ ಮಾಡಿ ನಮ್ಮ ಗುರೂಜಿಯನ್ನು ಮಾತನಾಡಿಸಿ ನಿಮ್ಮ ಯಾವುದೇ ರೀತಿಯ ಒಂದು ಸಮಸ್ಯೆಗೂ ಸೂಕ್ತ ರೀತಿಯಲ್ಲಿ ಪರಿಹಾರವನ್ನು ಕಂಡುಕೊಳ್ಳಿ. ಬನ್ನಿ, ಈಗ ಈ ಒಂದು ತಂತ್ರ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಫಸ್ಟು ನೀವು ಏನು ಮಾಡಬೇಕಂದ್ರೆ, ಒಂದು ವಿಳೆದೆಲೆ ಮೇಲೆ ನಿಮ್ಮ ಮತ್ತು ನೀವು ಇಷ್ಟಪಟ್ಟಂಥ ವ್ಯಕ್ತಿ ಹೆಸರನ್ನು ಬರ್ಕೊಂಡು ಆಮೇಲೆ 3 ತುಳಸಿ ಎಲೆಗಳನ್ನು ತಗೋಬೇಕು. ಈ 3 ತುಳಸಿ ಎಲೆಗಳು ಅಂದರೆ ಚಿಕ್ಕ ಚಿಕ್ಕ ಎಲೆಗಳಾದರೂ ಪರವಾಗಿಲ್ಲ, ಈ 3 ಚಿಕ್ಕ ಚಿಕ್ಕ 3 ತುಳಸಿ ಎಲೆಗಳನ್ನು ತಗೊಂಡು ಇದನ್ನು ನೀವು ಏನು ಮಾಡಬೇಕು, ಈ ವಿಳೆದೆಲೆ ಮೇಲೆ ಇಟ್ಟು ಇದಕ್ಕೆ ಈ ತುಳಸಿ ಎಲೆ ಮತ್ತು ವಿಳೆದೆಲೆಗೆ ಚೂರು ಅರಿಶಿನ ಕುಂಕುಮವನ್ನು ಹಾಕಬೇಕು. ತದನಂತರ ಅರಿಶಿನ ಕುಂಕುಮ ಹಾಕಿ ಆಮೇಲೆ ನಾವು ಒಂದು ಮಂತ್ರವನ್ನು ಹೇಳ್ಕೊಡ್ತೀವಿ. ಈ ಒಂದು ಮಂತ್ರವನ್ನು ಹೇಳ್ತಾ ಹೇಳ್ತಾ ನೀವು ಕುಂಕುಮವನ್ನು ಹಾಕಿ ಅರ್ಚನೆಯನ್ನು ಮಾಡಬೇಕು ಈ ಒಂದು ತುಳಸಿ ಮತ್ತು ವಿಳೆದೆಲೆಗೆ. ನೀವು ಏನು ಮಾಡಬೇಕು, ಯಾವ ಮಂತ್ರ ಹೇಳ್ಕೋಬೇಕು ಅಂದರೆ, ಓಂ ಹರೀಂ ಶ್ರೀಂ ಕ್ರೀಂ ಅಮುಖಿ ಚಾಮುಂಡಾಯ್ ಆಕರ್ಷಣ ವಶೀಕರಣ ಸ್ವಾಹ ಅಂತ ಅಮುಖಿ ಅನ್ನೋ ಜಾಗದಲ್ಲಿ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಹೆಸರನ್ನು ಸೇರಿಸ್ಕೊಂಡು ಈ ಒಂದು ಮಂತ್ರವನ್ನು ಕನಿಷ್ಠ ಪಕ್ಷ 108 ಬಾರಿ ನೀವು ಜಪವನ್ನು ಮಾಡಿಕೊಂಡು ಈ ವಿಳೆದೆಲೆ ಮತ್ತು ತುಳಸಿಯನ್ನು ತಗೊಂಡು ಹೋಗಿ ಹರಿಯುವಂಥ ನೀರಿಗೆ ಬಿಟ್ಟು ಇಲ್ಲ ಬಾವಿಗಾದರೂ ಹಾಕಬೇಕು. ಈ ರೀತಿಯಾಗಿ ಒಂದು ತಂತ್ರವನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನ ನೀವು ಮಾಡಿದ್ದೇ ಆದರೆ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಖಂಡಿತವಾಗಿ ನಿಮ್ಮಂತೆ ಸಂಪೂರ್ಣವಾಗಿ ವಶೀಕರಣ ಆಗ್ತಾರೆ. ಈ ರೀತಿಯ ಸರಳ ಹಾಗೂ ಸುಲಭ ವಶೀಕರಣ ತಂತ್ರಕ್ಕೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಮ್ಮ ಗುರುಜಿ ನಂಬರ್ಗೆ ಒಮ್ಮೆ ನೀವು ಕಾಲ್ ಮಾಡಿದರೆ ಖಂಡಿತ ನಿಮ್ಮ ಯಾವುದೇ ರೀತಿಯ ಸಮಸ್ಯೆಗೂ ಸೂಕ್ತ ರೀತಿಯಲ್ಲಿ ನಮ್ಮ ಗುರುಜಿ ಪರಿಹಾರವನ್ನು ಸೂಚಿಸ್ತಾರೆ. ಕಾಲ್ ಮಾಡಿ ಫ್ರೆಂಡ್ಸ್. ಹಾಗೆ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಧನ್ಯವಾದಗಳು.